ಅಯ್ಯೋ ಕಾರ್ಕೋಟಕ ಕಚ್ಚಿದೆಯಾ, ಕಚ್ಚಿದೆಯ ಕಾರ್ಕೋಟಕ? ಕಚ್ಚು ಕಚ್ಚು, ಇನ್ನೊಮ್ಮೆ ಕಚ್ಚು, ಮಗನೊಮ್ಮೆ ಕಚ್ಚು, ನಿನ್ನ ಮನ ತೃಪ್ತಿಯಾಗುವಷ್ಟು ಕಚ್ಚು ಕಚ್ಚು. ನಿನ್ನಂತ ಕೃತಜ್ಞನೊಬ್ಬ ಈ ಪ್ರಪಂಚದಲ್ಲಿ ಇನ್ನೊಬ್ಬ ನಿರುವುದಕ್ಕೆ ಸಾಧ್ಯ ಉಂಟೇನೋ?
ಅದೇನು?
ಧಗ ಧಗನೆ ಉರಿಯುತ್ತಿರುವ ಬೆಂಕಿಯ ಕೆನ್ನಾಲಿಗೆಯಲ್ಲಿ ಬೆಂದು ಹೋಗುತ್ತಿರುವಂತಹ ನೀನು ಅಯ್ಯೋ ನನ್ನನ್ನು ಕಾಪಾಡಿ ರಕ್ಷಿಸಿ ಎಂಬುದಾಗಿ ಗೋಳಿಟ್ಟಾಗ ನಿನ್ನ ಆರ್ತಧ್ವನಿಯನ್ನು ಕೇಳಿಸಿ ನಿನ್ನನ್ನು ರಕ್ಷಿಸುವುದಕ್ಕೆ ನಿನ್ನ ಸಮೀಪಕ್ಕೆ ಬಂತೆ. ಆದರೆ ನೀನು ಅಪಾಯಕಾರಿ ವಿಷಜಂತು ಎಂಬುದಾಗಿ ತಿಳಿದು ನಾಲ್ಕು ಹೆಜ್ಜೆ ಹಿಂದೆ ಸರಿದೆ. ಆವಾಗ ನೀನಾಡಿದ ಮಾತಾದ್ರೂ ಏನು? ನಳ ಚಕ್ರವರ್ತಿ, ನಾನು ಉಪಕಾರವನ್ನು ಮಾಡಿದವರಿಗೆ ಅಪಕಾರವನ್ನು ಮಾಡಲಾರೆ, ಪ್ರತಿ ಉಪಕಾರವನ್ನು ಮಾಡುವೆ, ಒಮ್ಮೆ ನನ್ನನ್ನು ರಕ್ಷಿಸು ರಕ್ಷಿಸು ಎಂಬುದಾಗಿ ಕೇಳಿಕೊಂಡಾಗ ನಿನ್ನ ಮಾತುಗಳ ಮೇಲೆ ವಿಶ್ವಾಸವನ್ನಿರಿಸಿ ನಿನ್ನನ್ನು ರಕ್ಷಿಸುವುದಕ್ಕೆ ನಿನ್ನ ಸಮೀಪಕ್ಕೆ ಬಂದೆ. ನನ್ನ ತೋಳುಗಳನ್ನು ನಿನ್ನ ಹತ್ತಿರಕ್ಕೆ ಚಾಚಿದೆ. ಆವಾಗ ನೀನೇನು ಮಾಡಿದ್ಯೋ?
ಏನು ಮಾಡಿದೆ?
ನನ್ನ ತೋಳುಗಳ ಮೇಲೆ ಹತ್ತಿ ಭುಜಕ್ಕೆ ಬಾಲವನ್ನೊತ್ತಿ ಹೆಡೆ ಎತ್ತಿ ನನ್ನ ನಡು ನೆತ್ತಿಗೆ ಕಚ್ಚಿದೆಯಲ್ಲೋ. ಉಪಕಾರವನ್ನು ಮಾಡಿದವರಿಗೆ ಪ್ರತಿ ಉಪಕಾರವನ್ನು ಮಾಡುವ ಬಗೆ ಹೀಗೇನೋ? ನಿನ್ನಲ್ಲೇ ಕೇಳ್ತಾ ಇದ್ದೇನೆ.
ಏನು?
ಸಾವಿರಾರು ಮಂದಿ ನಡೆದಾಡುವಂತಹ ದಾರಿಯಲ್ಲಿ ಕಲ್ಲು ಮುಳ್ಳುಗಳನ್ನು ಹಾಕುವುದು ಉಪಕಾರವೇನೋ?
ಉಪಕಾರವೇ.
ಊರಿನ ಜನರು ಕುಡಿಯುವಂತಹ ನೀರಿನ ಸರೋವರಕ್ಕೆ ವಿಷವನ್ನು ಬೆರೆಸುವುದು ಉಪಕಾರವೇನೋ? ಸ್ಫುರದ್ರೂಪಿಯಾದ ನಳಚಕ್ರವರ್ತಿಯನ್ನು ಕಚ್ಚಿ ಈ ರೀತಿಯಾಗಿ ವಿಕಾರನ್ನಾಗಿಸಿದ ಉಪಕಾರವೇನೋ?
ಇದು ಉಪಕಾರವೇ.
ಏನೋ ಉಪಕಾರ? ಈ ರೀತಿಯಾಗಿ ಕಚ್ಚಿ ನನ್ನನ್ನು ವಿರೂಪಗೊಳಿಸಿ ನಗುತ್ತಾ ಇರುವೆಯಾ? ಯಾಕೋ ನಗುತ್ತಾ ಇರುವೆ?
ನೋಡು ನಿನ್ನ ದೇಹ.
ಏನಾಗಿದೆ ನನ್ನ ದೇಹಕ್ಕೆ?
ಪರಿಗೆದು ಮರೆಗದೆ ಹೇಸಿಗೆ ಹೇಸಿಗೆ
ಇದು ಹೇಸಿಗೆ.
ಪರಿಕಿಸುವರಿ ಗತಿ ಹೇಸಿಗೆಗೊಳ್ಳುವ ತೆರದುಳು ಬಂದಾಗ ಆ ಆ ಆ ಪರಿಗಿಸುವರಿ ಗತಿ ಹೇಸಿಗೆ ಹೇಸಿಗೆಗೊಳ್ಳುವ ತೆರದೊಳು ಬಂದಾಗ ಪರಿಗಿದು ಬರಿಗತಿ ಹೇಸಿಗೆ ಗೊಳ್ಳುವ ತೆರದೋಳು ಬಂದಾಗ ಪರಿಗಿದು ಬರಿಗತಿ ಹೇಸಿಗೆಗೊಳ್ಳುವ ತೆರದೊಳು ಬಂದಾಗ ಪರಿಕಿಸು ಬರಿಗತಿ ಹೇಸಿಗೆಗೊಳ್ಳುವ ತೆರದೊಳು ಬಂದಾಗ
ಹೇಸಿಗೆ ಅಯ್ಯೋ
ಭರದೊಳು
ಸರಿ.
ಅಯೋಧ್ಯ ನಗರವ ಹೋಗುತ್ತಲೇ ಭರದೊಳು ಅಯೋಧ್ಯ ನಗರವ ಹೋಗುತ್ತಲೇ ತಿರಿದು ಉಣ್ಣುತ್ತಲಾಗ ತಿರಿದುಣ್ಣುತ್ತಲಾಗ ಭರದೋಳಯೋಧ್ಯ ನಗರವ ಪೊಗುತ್ತಲೇ ತಿರಿದುಣ್ಣುತ್ತಲಾಗ ಪರಿಗಿದು ಬರಿಗತಿ ಹೇಸಿಗೆಗೊಳ್ಳುವ ತೆರದೊಳು ಬಂದಾಗ
ಅಯ್ಯೋ ಅಯ್ಯೋ ಅಯ್ಯೋ,
ಏನು
ನನ್ನ ಶರೀರವನ್ನು ನಾನು ನೋಡ್ತಾ ಇದ್ದೇನೆ, ನನಗೆ ನೋಡುವುದಕ್ಕೆ ಅಸಹ್ಯವಾಗುತ್ತಾ ಇದೆ.
ಆ
ನೋಡಿದ್ರೆ ಕೆದರಿದ ಕೂದಲು, ಕುರುಚಲು ಗಡ್ಡ, ಓರೆ ಮುಖ, ತಿರುಗಿದ ಮೂಗು, ಡೊಂಕು ಕಾಲುಗಳು, ಮುರುಟಿದ ಕೈಗಳು, ಡೊಳ್ಳು ಹೊಟ್ಟೆ, ಗೂನು ಬೆನ್ನು.
ಆ ಆ
ಇಂಥ ವಿಕಾರ ಈ ಪ್ರಪಂಚದಲ್ಲಿ ಇನ್ನೊಬ್ಬರಿಗೆ ಇರುವುದಕ್ಕೆ ಸಾಧ್ಯ ಉಂಟೆ? ಯಾರಾದರೂ ನನ್ನನ್ನು ನೋಡಿದರೆ ಇದು ಯಾವ ಕಾಡಿಂದ ಬಂದ ಮೃಗವಪ್ಪ ಎಂಬುದಾಗಿ ನನಗೆ ಕಲ್ಲು ಹೊಡಿಲಿಕ್ಕೆ ಬರಲಿಕ್ಕಿಲ್ವೇ?
ಈಗ ನಿನ್ನಲ್ಲಿ ಕೇಳ್ತಾ ಇದ್ದೇನೆ, ರೂಪವಂತನಾಗಿದ್ದಂತಹ ನಳ ಚಕ್ರವರ್ತಿಯನ್ನು ಈ ರೀತಿಯಾಗಿ ವಿರೂಪಗೊಳಿಸಿದ್ದು ಉಪಕಾರವೇ?
ನಿಜವಾಗಿಯೂ ಉಪಕಾರ.
ಏನೋ ಉಪಕಾರ, ಏನೋ ಉಪಕಾರ.
ಯೋಚನೆ ಮಾಡು.
ಹಾ, ಯೋಚಿಸಿದ್ರೆ ವಿಷಯ ಸರಿ. ದೊಡ್ಡ ಉಪಕಾರವನ್ನೇ ಮಾಡಿಬಿಟ್ಟೆಯಪ್ಪ. ಒಂದು ವೇಳೆ ನಾನು ನಳಚಕ್ರವರ್ತಿಯಾಗೆ ಈ ನಗರದಲ್ಲಿ ತಿರುಗುತ್ತಾ ಇರ್ತಿದ್ರೆ ಊರ ಜನರು ನನ್ನನ್ನು ಅಪಹಾಸ್ಯ ಮಾಡ್ತಾ ಇದ್ರು.
ಹೌದು.
ತಮ್ಮನಾದ ಪುಷ್ಕರನೊಂದಿಗೆ ದ್ಯೂತವನ್ನಾಡಿ ಸೋತಂತಹ ನಳ ಓ ಅಲ್ಲಿ ಹೋಗುತ್ತಾ ಇದ್ದಾನೆ. ಹೆಂಡತಿ ಮಕ್ಕಳನ್ನು ಕಾಡಿನಲ್ಲಿ ಬಿಟ್ಟಂತಹ ನಳ ಓ ಅಲ್ಲಿ ಹೋಗುತ್ತಾ ಇದ್ದಾನೆ. ಸರ್ವಸ್ವವನ್ನು ಕಳಕೊಂಡಂತಹ ನಳ ಅಲ್ಲಿ ಹೋಗುತ್ತಾ ಇದ್ದಾನೆ ಎಂಬುದಾಗಿ ಊರ ಜನರು ಬೆರಳು ತೋರಿಸಿ ಹೇಳುವುದಕ್ಕೂ ಸಾಧ್ಯ ಇತ್ತು. ಈಗ ನನ್ನನ್ನು ನಳ ಎಂಬುದಾಗಿ ಯಾರಾದರೂ ಗುರುತಿಸುವುದಕ್ಕೆ ಸಾಧ್ಯ ಉಂಟೆ? ಈಗ ಯೋಚನೆ ಮಾಡಿದ್ರೆ ಈ ರೀತಿಯಾಗಿ ಕಚ್ಚಿ ವಿರೂಪಗೊಳಿಸಿದ್ದು ದೊಡ್ಡ ಉಪಕಾರವೂ ಆಯಿತು. ನಿನಗೆ ದೊಡ್ಡ ನಮಸ್ಕಾರ ಪುಣ್ಯಾತ್ಮ. ಹೌದು, ನೀನು ನನ್ನನ್ನು ಕಚ್ಚಿ ಸಾಯಿಸ್ತಿದ್ರೆ ಸಮಸ್ಯೆ ಇರಲಿಲ್ಲ. ಆದರೆ ನಾನು ಈಗ ಜೀವಂತವಾಗಿ ಇದ್ದೇನಲ್ಲ, ಜೀವಂತವಾಗಿ ಇದ್ದ ಮೇಲೆ ಬದುಕಬೇಕಲ್ಲ. ಈ ರೂಪವನ್ನು ಹೊತ್ತುಕೊಂಡು ನಾನು ಹೇಗೆ ಬದುಕಲಿ? ಭಿಕ್ಷೆಯನ್ನು ಬೇಡಲೇ? ಛೇ, ನಿಷಧಪುರದಲ್ಲಿ ಯಾರೂ ಭಿಕ್ಷೆಯನ್ನು ಬೇಡಲ ಬಾರದು ಎಂಬುದಾಗಿ ನಾನೇ ಆಜ್ಞೆಯನ್ನು ಹೊರಡಿಸಿದವ. ಭಿಕ್ಷೆ ಬೇಡುವುದು ಸರಿಯಲ್ಲ. ಹಾಗಿದ್ರೆ ಕಳ್ಳತನ ಮಾಡಲೇ? ಇಷ್ಟರವರೆಗೆ ನಿಷಧದಲ್ಲಿ ಕಳ್ಳತನ ಮಾಡಿದವರು ಯಾರೂ ಇಲ್ಲ. ಅಂತ ವ್ಯಕ್ತಿಗಳು ಕಾಣ ಸಿಕ್ಕಿದರೆ ಎಂಬುದಾಗಿ ಇದ್ರೆ ಅವರ ಕರಗಳನ್ನು ಕತ್ತರಿಸುವುದಕ್ಕೆ ಅಪ್ಪಣೆಯನ್ನು ಕೊಡಿಸಿದವನು ನಾನು. ಆತ್ಮಹತ್ಯೆಯನ್ನು ಮಾಡಲಿ? ಆತ್ಮಹತ್ಯೆ ಹೇಡಿಗಳ ಲಕ್ಷಣ. ಹಾಗಿದ್ರೆ ನಾನು ಬದುಕಬೇಕಲ್ಲ, ಹೇಗೆ ಬದುಕಲಿ? ಹಾ, ಯಾರಾದರೂ ಶ್ರೀಮಂತರ ಆಶ್ರಯದ ಬಳಿಗೆ ಹೋದ್ರೆ ಅವರ ಆಶ್ರಯವನ್ನು ಪಡೆದು ನಾನು ಜೀವನವನ್ನು ಸಾಗಿಸಬಹುದು. ಆದರೆ ನಳಚಕ್ರವರ್ತಿಗಳು ಸಾಮಾನ್ಯರ ಆಶ್ರಯವನ್ನು ಬಯಸಿ ಜೀವನ ಸಾಗಿಸುವುದು ಸರಿಯೇ? ಈಗ ಯೋಚನೆ ಮಾಡ್ತಾ ಇದ್ದೇನೆ. ಹಿರಿಯರ ಒಂದು ಶಾಸ್ತ್ರದಲ್ಲಿ ಒಂದು ಮಾತಿದೆ, ಸೂರ್ಯವಂಶದವರಿಗೆ ಕಷ್ಟ ಬಂದಾಗ ಚಂದ್ರವಂಶದವರು, ಚಂದ್ರವಂಶದವರಿಗೆ ಕಷ್ಟ ಬಂದಾಗ ಸೂರ್ಯವಂಶದವರು ಸಹಾಯ ಮಾಡಬಹುದು ಎಂಬುದಾಗಿ ಶಾಸ್ತ್ರ ಇದೆ. ಈಗ ಸದ್ಯಕ್ಕೆ ಅಯೋಧ್ಯೆಯಲ್ಲಿ ಸೂರ್ಯವಂಶಸ್ಥನಾದ ರಾಜರ್ಷಿ ಎಂಬುದಾಗಿ ಹೆಸರನ್ನು ಗಳಿಸಿರುವ ಋತುಪರ್ಣ ಆಳ್ವಿಕೆಯನ್ನು ಮಾಡುತ್ತಾ ಇದ್ದಾನೆ. ಹಾಗಾಗಿ ಯೋಚನೆ ಮಾಡುವುದು ಸರಿಯಲ್ಲ, ಯಾರ್ಯಾರ ಆಶ್ರಯದಲ್ಲಿ ಬದುಕುವುದು ಸರಿಯಲ್ಲ. ನೇರವಾಗಿ ಅಯೋಧ್ಯೆಗೆ ತೆರಳುತ್ತೇನೆ ನಾನು.
ಭರದುಳಯೋಧ್ಯ ನಗರವ ಪುಗುತ್ತಲೇ ತಿರುಗುಣ್ಣುತ್ತವಾಗ.